ಹ್ಮ್ ಫೋನ್ಯಾಗ ಹಿಂಗೆ ಬಂದ ಮೊಬೈಲ್ದಾಗ ಚಲೋ ಇತ್ತು, ಚಲೋ ಇಲ್ಲ ಅಂದ್ರೆ ಕೆಂಗ. ನಾನು ನಾಗಲಿಂಗ ಅಜ್ಜ ಮತ್ತೆ ಪ್ರಯಾಣ ಮಾಡ್ತಾ ಎಲ್ಲಿಗೆ ಬಂದರು ಅಂದ್ರ ಅದೇನು ಸಿದಿಗಿ ಪಾಲಿಕೆ ಇತ್ತಲ್ಲ ಹೆಣ ಹೊತ್ತದ್ದು, ಅದೇನು ಒಕ್ಕಟ್ಟಿದ್ರೆ ಸ್ಮಶಾನದಾಗ ಮತ್ತೆ ಅಲ್ಲಿಗೆ ಬಂದ್ರಂತ. ಓಸು ಮಂದಿ ಶಿಷ್ಯರು ಕರೆದ್ರಂತ, ನಂದು ಸ್ವಲ್ಪ ತಿ ಕೈಕಾಲು ಭಾಳ ಬ್ಯಾನೆಲಕತ್ತವ, ಸ್ವಲ್ಪ ಪಾಲಿಕೆ ಕುಂದಿರ್ತೀನಿ ಹೊತ್ಕೊಂಡು ಹೋಗ್ರ ಅನ್ನಂತ. ಆ ಶಿಷ್ಯರು ಮತ್ತೆ ಪಲ್ಲಕ್ಕಿಯನ್ನು ಹೊತ್ಕೊಂತಾರೆ, ಹೆಣ ಒಯ್ದದ್ದು ಸಿದಿಗಿ, ಅದಕ್ಕೆ ಮತ್ತೆ ಒಂದಿಷ್ಟು ಹೂವು ಗಿವು ಹಾಕಿ ಅಲಂಕಾರ ಮಾಡಿ ಹೊತ್ಕೊಂಡು ಹೋದ್ರಂತ. ಯಾವ ಊರಾಗಂದ್ರೆ ನವಲಗುಂದದಾಗ. ನವಲಗುಂದ ದಾಟಿ ಮುಂದೆ ಊರು ಬರ್ತದೆ ನರಗುಂದ ಹತ್ತಿರ. ಮುಂದೆ ಊರು ದಾಟಿ ಹೊರಗಡೆ ಬರುವಾಗ ಅಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ವಸುಪಾಲ ಶ್ರೇಷ್ಠ, ವಸುಪಾಲ ಶ್ರೇಷ್ಠ ಅಂತ ಒಬ್ಬ ದೊಡ್ಡ ಶ್ರೀಮಂತ ರಾಜ, ಆ ಊರಿನ ರಾಜ ಇದ್ದಂಗಿದ್ದ. ಆ ಊರಾಗ ಏನನ್ನ ಆಗ್ಬೇಕಾದ್ರೆ ಅವ್ನು ಕೇಳೇ ಮಾಡ್ಬೇಕು, ಲಗ್ನ ಮಾಡ್ಬೇಕಾದ್ರೂ ಅವ್ನು ಕೇಳೇ ಮಾಡ್ಕೋಬೇಕು, ಮನೆ ಕಟ್ಟಿಸ್ಬೇಕಾದ್ರೆ ಅವ್ನು ಕೇಳೇ ಕಟ್ಟಿಸ್ಬೇಕು, ಗುಡಿ ಕಟ್ಟಿಸ್ಬೇಕಾದ್ರೆ ಕೇಳೇ ಕಟ್ಟಿಸ್ಬೇಕು. ಯಾರನ್ನ ಕೇಳಾರ್ದೆ ಮನೆ ಕಟ್ಟಿಸ್ರಪ್ಪ ಅಂದ್ರೆ ಮನೆ ಬೀಳಿಸ್ಬಿಡ್ತಿದ್ದ ಅವನು. ಯಾರನ್ನ ಕೇಳಿದ್ರೆ ಕಳಸ ಇಟ್ರಂದ್ರೆ ಕಳಸ ತೆಗೆದು ಬಿಡ್ತಿದ್ದ. ಯಾರನ್ನ ಹೇಳಾರ್ದೆ ಲಗ್ನ ಮಾಡ್ಕೊಂಡ್ರೆ ಡೈವರ್ಸ್ ಮಾಡ್ತಿದ್ದ. ಹೊರಗೊಂಟ್ನಂದ್ರೆ ಪಲ್ಲಕ್ಕಿಯಾಗೆ ಹೊಂದ್ರ ಹೋಗವ, ಪಲ್ಲಕ್ಕಿ ಮುಂದೆ ಡ್ಯೂಟಿಗಿರೋದು ಅಂಥ ರಾಜ ಅವನು. ಇವು ರಾಜರಂದ್ರೆ ಹೆಂಗಿರ್ತಾವಂದ್ರೆ ಭಾಳ ವಿಚಿತ್ರ ಇರ್ತಾವ್ರಿ. ಅಜ್ಞಾನಿ ರಾಜಗಳಿರ್ತಾವಂತ, ಅವಿವೇಕಿ ಮಂತ್ರಿಗಳಿರ್ತಾವಂತ. ರಾಜ ಯಾವಾಗಲೂ ಅಜ್ಞಾನಿ ಇರ್ತಾನಂತ, ಅವ್ರ ಕೈ ಕೆಲಸ ಮಾಡೋ ಮಂತ್ರಿಗಳು ಅವಿವೇಕಿಗಳು ಇರ್ತಿರ್ತಂತ ಮೊದಲಿನ ಕಾಲದಾಗ. ಅವು ಒಂದ್ಸಲ ಏನಾಯ್ತಂತ, ರಾಜ ಮತ್ತು ಮಂತ್ರಿ ಇಬ್ಬರು ಮಾತಾಡ್ಕೋತ ಕುಂತಿದ್ರಂತ. ಭಾರಿ ಚಂದ ಇದು. ಇಬ್ಬರು ಮಾತಾಡ್ಕೋಂತ ಕುಂತಿದ್ರಂತ, ಪಗಡಿ ಆಡ್ಲಕತ್ತಿದ್ರಂತ ಮಂತ್ರಿ ರಾಜ. ಅವಾಗ ರಾಜ ಏನು ಮಾಡಿದಂತ, ಏ ಮಂತ್ರಿ ಅಂದಂತ, ಏನು ಏನ್ರಿ ಮಹಾರಾಜ ಅಪ್ಪಣೆ, ನಮ್ಮ ರಾಜಧಾನಿಯಾಗ ಒಂದು ಆನೆ ಇತ್ತಲ್ಲ, ಆದ ಸತ್ತದ.
ಆನೆ ಆದ ಸತ್ತದ ಇಲ್ಲ, ಸಾಯ್ಲಿಕ್ಕೆ ಆಗ್ಯದ್ರಿ ಅದು. ನಿಮಗೆ ಇನ್ನೊಂದು ವಿಚಾರ ಹೇಳ್ತೀನಿ ರೀ, ಗೊತ್ತಿರಲಿ. ಈ ಜಗತ್ತಿನೊಳಗೆ ಇದೇ ಟೈಮಿಗೆ ಸಾಯ್ತೀನಿ, ಇಲ್ಲೇ ಸಾಯ್ತೀನಂತ ಯಾರಿಗೂ ಗೊತ್ತಾಂಗಿಲ್ಲ, ಮನುಷ್ಯರಿಗೂ ಗೊತ್ತಾಂಗಿಲ್ಲ, ಯಾವ ಪ್ರಾಣಿಗೆ ಗೊತ್ತಾಂಗಿಲ್ಲ. ಸಾಯ್ತೀವಂತ ಗೊತ್ತಾಗ್ತದೆ, ಆದ್ರೆ ಇಲ್ಲೇ ಸಾಯ್ತೀವಿ, ಇದೇ ಸಮಯದಾಗ ಸಾಯ್ತೀವಂತ ಗೊತ್ತಾಗ್ತಕ್ಕಂಥದ್ದು ಒಂದೇ ಒಂದು ಪ್ರಾಣಿ ಆನೆ. ಅದು ಆನೆಗೆ ಗೊತ್ತಾಗ್ತಂತೆ, ಇಂಥ ದಿವಸ ಸಾಯ್ತೀನಿ, ಇದೇ ಸಮಯಕ್ಕೆ ಸಾಯ್ತೀನಿ ಅಂತ ಗೊತ್ತಾಗ್ತದಂತ. ಅದಕ್ಕೆ ಕಡೆಗಾಲವನ್ನು ಮುನ್ನರಿತ ಕಾಡಾನೆ ಎಡವಿ ಎಂದದಿ ದೂರದಿ ಗವಿಯ ನೈದಿ ಬಿಡುವ ದಾಯದಿ ಮೌನದಿಂದ ದಸುವ ನೀಗುವುದು ಕಡೆಯ ಸಾರಂತೂ ಮಂಕುತಿಮ್ಮ. ತಾನು ಸಾಯದ ಮೂರು ದಿವಸ ಗೊತ್ತಾಗ್ತಂತ ಆನಿಗೆ. ಗೊತ್ತಾಗಿ ಊರು ಹೊರಗೆ ಹೋಗಿ ಎಲ್ಲ ಗಿಡ ನೀರು ಮಣ್ಣು ಎಲ್ಲ ನೋಡ್ತದಂತ. ನೋಡಿ ಯಾರೂ ಇರ್ಲಾರ್ದ ಜಾಗದಾಗ ಹೋಗಿ ತನ್ನ ಪ್ರಾಣ ಬಿಡ್ತದಂತ. ಅದರಂಗ ಮನುಷ್ಯನು ಕೂಡ ಎಷ್ಟೇ ವರ್ಷ ಬದುಕಿದ್ರು ಕೂಡ ಸಾಯ್ತೀನಂತಕ್ಕಂಥ ವಯಸ್ಸಾದಾಗ ನಾವು ಸಾಯ್ತೀವಂತ ಗೊತ್ತಾಗ್ತದ. ಎಲ್ಲ ನೋಡ್ಬೇಕಂತ. ದೇವ್ರು ಕೊಟ್ಟಂಥ ಕಣ್ಣಿನಿಂದ ಒಳ್ಳೆಯದು ನೋಡ್ಬೇಕು, ದೇವ್ರು ಕೊಟ್ಟಂಥ ಕಿವಿಯಿಂದ ಒಳ್ಳೆಯದು ಕೇಳಬೇಕು, ದೇವ್ರು ಕೊಟ್ಟಂಥ ಕಾಲಿಂದ ಒಳ್ಳೆಯ ಜಾಗಕ್ಕೆ ಬರ್ಬೇಕು, ದೇವ್ರು ಕೊಟ್ಟಂಥ ಕೈಯಿಂದ ದಾನ ಮಾಡ್ಬೇಕು, ಎಲ್ಲ ಮಾಡಿ ಆರಾಮ ಸಾಯ್ಬೇಕಂತ. ಆನಿ ಸತ್ತಂಗೆ ಸಾಯ್ಬೇಕಂತ. ಅದು ಆನಿ ಸತ್ತದ ಆದಂತ ಕೇಳಿದ್ನಂತ ರಾಜ, ಸಾಯ್ಲಿಕ್ಕಾಗ್ಯದ್ರಿ, ಒಂದು ಕೆಲಸ ಮಾಡಂದ್ ಏನು ಅದು ಆನಿ ಸತ್ತಂದ್ರ ಅದು ಸತ್ತದ್ದು ಯಾರು ಬಂದು ನೋಡಿ ಹೇಳ್ತಾರ, ಸತ್ತದಂತ ಯಾರು ಹೇಳ್ತಾರ ಅವ್ರು ಕುತ್ತಿ ಕತ್ತರ್ಸಮ್. ಇದು ರಾಜರಿ, ಇದು ಸತ್ತದಂತ ಹೇಳಿದ್ರೆ ಕುತ್ತಿ ಕತ್ತರಿಸ್ಬೇಕಂತ. ಮತ್ತೆ ಯಾರು ಸತ್ತದ್ದು ನೋಡಿ ಹೇಳಂಗಿಲ್ಲ ಅವರು ಎರಡು ಕಣ್ಣು ಎರಡು ಕಾಲು ಕತ್ತರ್ಸಮ್. ಶಿಕ್ಷೆ ಒಂದಕ್ಕಿರ್ಬೇಕು, ಎರಡಕ್ಕಾದ್ರೆ ಹಂಗೆ. ಸತ್ತದ್ದು ನೋಡಿದ್ರೆ ಯಾರು ಬಂದು ಹೇಳ್ತಾರ ಅವ್ರು ಕುತ್ತಿ ಕತ್ತರ್ಸಮ್ಮ, ಯಾರು ಹೇಳಂಗಿಲ್ಲ ಅವ್ರ ಕಣ್ಣು ಕಾಲು ತೆಗೆಯಮ್ಮ, ಡೊಂಗರ ಹೊಡ್ಸಮ್. ಊರಾಗ ಡೊಂಗರ ಹೊಡ್ಸಿರು, ನಮ್ಮ ರಾಜಧಾನಿಯಾಗ ಒಂದು ಆನೆ ಅದ, ಅದು ಸಾಯ್ಲಿಕ್ಕಾಗ್ಯದ, ಯಾರು ಸತ್ತದ್ದು ಬಂದು ನೋಡಿ ಹೇಳ್ತಾರ ಅವ್ರು ಕುತ್ತಿಗೆ ತೆಗಿತೀವಿ, ಯಾರು ಹೇಳಂಗಿಲ್ಲ ಅವ್ರು ಕಣ್ಣು ಕೈ ಕಾಲು ತೆಗಿತೀವಿ ಅಂತ ಡೊಂಗರ ಹೊಡಿಸಿದ್ರು. ಊರಾಗ ಮಂದಿ ಗಾಬರಿ ಆಗಿಬಿಡ್ತಿರಿ. ಅದು ಆನೆ ಊರಾಗ ತಿರುಗಾಡ್ಲಕತ್ತದ, ಯಾರ ಮನೆ ಮುಂದೆ ಸಾಯ್ತದೋ ಯಾರು ನೋಡ್ತಾರೋ, ಎಲ್ಲರಿಗೂ ಗಾಬರಿ ಆಗಿಬಿಡುತ್ತೆ. ಎಲ್ಲರಿಗೂ ದೇವ್ರಿಗೆ ಬಿಡ್ಕೊಂಡ್ರಂತ ನಮ್ಮ ಮನೆ ಮುಂದೆ ಸಾಯ್ಬಾರ್ದು, ನಮ್ಮ ಹೊಲ್ದಾಗ ಸಾಯ್ಬಾರ್ದು. ಎಲ್ಲರೂ ಕರಿಬಸವಿಗೆ ಬೇಡ್ಕೊಂಡ್ರಂತ, ಮರುಳು ಮಹಾಂತ ಶಿವಾಚಾರ್ಯಗೆ ಬೇಡ್ಕೊಂಡ್ರಂತ. ಏನಂತ, ಆನೆ ನಮ್ಮ ಮನೆ ಮುಂದೆ ಸಾಯ್ಬಾರ್ದು. ಈಗ ಒಂದು ನಾಲ್ಕಾರು ದಿವ್ಸ ಹೋಗಿತ್ತಂತ. ಒಂದು ದಿವ್ಸ ಒಬ್ಬ ಹೆಣ್ಮಗಳು ಮುಂಜಾನೆ ಬಾಗಿಲು ತೆಗದ್ಲಂತ, ಬಡವಳು, ಸಣ್ಣ ಗಂಡ ಹೆಂಡತಿ ಬಡವರು, ರಂಗೋಲಿ ಹಾಕ್ಬೇಕಂತ ಹಿಂಗೆ ಬಾಗಿಲು ತೆಗದ್ಲಂತ, ಅವ್ರ ಮನೆ ಮುಂದೆ ಸತ್ತಿತ್ತಂತ ಆನೆ. ಯಪ್ಪ ಅಂದ್ಲಕಿ, ರೀ ಅಂದ್ಲು. ಏನಾಯ್ತು ಅಂದ ಗಂಡ ಮಕ್ಕೊಂಡಿತ್ತದು. ಏನು ಆನಿ ಏನಾಗಿದೆ? ನಮ್ಮ ಮನೆ ಮುಂದೆ ಸತ್ತು, ನಮ್ಮ ಮನೆ ಮುಂದೆ ಆನೆ ಸತ್ತದ. ಯಪ್ಪ, ರಾಜಾಗ ಹೋಗಿ ಹೇಳಿದ್ರೆ ಕುತ್ತಿಗೆ ತೆಗಿತಾನ, ಹೇಳಿಕಂದ್ರೆ ಕಣ್ಣು ಕಾಲು ತೆಗಿತಾನೆ, ಹೆಂಗೆ ಮಾಡಮ್ಮಂತ ಎರಡು ಗಂಡ ಹೆಂಡತಿ ಅಳಕತ್ತಿದ್ವು, ಜಗ್ಗಿ ಅಳಕತ್ತಿದ್ವು. ಅವಾಗ ಆಕೆ ಹೆಂಡತಿ ಹೇಳಿಲ್ಲ ಅಂತ ಒಂದು ಮಾತು, ನೀನು ಚಿಂತೆ ಮಾಡಬೇಡ, ನನ್ನ ಮೇಲೆ ನಿನಗೆ ವಿಶ್ವಾಸ ಇತ್ತು, ನನ್ನ ಮೇಲೆ ನಿನಗೆ ಪ್ರೀತಿ ಇತ್ತಂದ್ರೆ ನಿನಗೊಂದು ಮಾತು ಹೇಳ್ತೀನಿ ಕಿವ್ಯಾಗ, ಇದು ಒಯ್ದು ರಾಜಾಗ ಹೇಳು, ಅವ ಕಾಲೂ ತೆಗಿಯಂಗಿಲ್ಲ, ಕಣ್ಣನ್ನು ತೆಗಿಯಂಗಿಲ್ಲ, ಕುತ್ತಿಗೆನೂ ತೆಗಿಯಂಗಿಲ್ಲ. ಏನು ಹೇಳಿ? ನಾ ಹೇಳ್ತೀನಿ ಹೇಳ್ರಿ. ಹೆಂಡತಿದ್ರೆ ಹಿಂಗಿರ್ಬೇಕ್ರಿ, ಹೆಂಡತಿ ಅಂದ್ರೆ ಹಿಂಗಿರ್ಬೇಕು. ಏನು ಹೇಳ್ರಿ? ಈಗನೂ ಹೆಂಡತಿ, ಈಗಿನ ಗಂಡ ಇವೆಲ್ಲ ಬೇರೆನೇ ಅದ ಸಿಸ್ಟಮ್. ಒಬ್ಬ ಕೇಳಿಲ್ಲಂತ, ಗ ಗೆಳತಿ ಹೇಳಿಲ್ಲಂತ, ಇಬ್ಬರು ಗೆಳತಿ ಗೆಳೆಯರಿಬ್ಬರು ಮಾತಾಡ್ಕೋತ ಕುಂತಾಗ, ನನ್ನ ಹೆಂಡತಿ ಮುಂಜಾನೆ ನಾ ಹಲ್ಲು ತಿಕ್ಕತಕ ನನಗೆ ಚಾ ಕೊಡಂಗಿಲ್ಲ, ನನ್ನ ಹೆಂಡತಿ ಮುಂಜಾನೆ ನಾ ಹಲ್ಲು ತಿಕ್ಕತಕ ಚಾನೇ ಕೊಡಂಗಿಲ್ಲ ಅನ್ನಂತೊಬ್ಬತ್ತು. ಇನ್ನೊಬ್ಬತ್ತು ಹೇಳಿದ್ನಂತ, ನಿನ್ನ ಹೆಂಡತಿ ಹಲ್ಲು ತಿಕ್ಕತಕ ಚಾ ಕೊಡಂಗಿಲ್ಲ, ನನ್ನ ಹೆಂಡತಿ ಮುಸ್ರಿ ತಿಕ್ಕತಕ ಕೊಡಲ್ಲ, ಮುಸ್ರಿ ತಿಕ್ಕತಕ ಚಾ ಕೊಡಂಗಿಲ್ಲ ಅಂತ. ನೀವು ಹೋಗಿ ಹೇಳ್ರಿ ರಾಜನ ಮುಂದೆ ಕಿವ್ಯಾಗೆ, ಏನು ಏನೂ ಆಗಂಗಿಲ್ಲ, ಏನೂ ಆಗಂಗಿಲ್ಲ, ದೇವ್ರಿಗೆ ನಮಸ್ಕಾರ ಮಾಡ್ರಿ, ಗುರುಗಳು ನಮಸ್ಕಾರ ಮಾಡ್ರಿ, ಏನೂ ಆಗಂಗಿಲ್ಲ, ಸತ್ತದಂತ ಹೇಳಿದ್ರೆ ಆತದ, ನೀವು ಹೋರಿ ಅಂತ ಕಿವ್ಯಾಗ ಹೇಳಿದ್ಲಂತ. ಅದು ಧೈರ್ಯ ಮಾಡಿ ರಾಜನ ಬಲ್ಲಿ ಹೋಯ್ತಂತದು. ಏನು ರಾಜ ಮಂತ್ರಿ ಪಗಡಿ ಆಡ್ಲಕತ್ತಾರಂತ, ರಾಜ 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 ಏನಾಯ್ತೋ ಏನಾಯ್ತು ಏನಾಯ್ತು, ಆನಿ ಇಷ್ಟೇ ಅಂದವ. ಸತ್ತದಂದ್ರೆ ಕುತ್ತಿಗೆ ತೆಗಿತಾರೆ, ಸತ್ತಿಲ್ಲಂದ್ರೆ ಕಣ್ಣು ತೆಗಿತಾರೆ, ಇಲ್ಲ ಕಾಲು ತೆಗಿತಾರೆ. ಆನಿ ಏನಾಗ್ಯದ ಆನಿಗಂದ ರಾಜ, ಹೊಟ್ಟಿ ಉಬ್ಬ್ಯಾದ, ಸೊಂಡಿ ಅಳ್ಳಾಡ್ಸವಲ್ದು, ನೀರು ಕುಡಿಯವಲ್ದು, ಮೇವು ಹಾಕಿದ್ರೆ ತಿನ್ನವಲ್ದು, ಕಿವಿ ಅಳ್ಳಾಡ್ಸವಲ್ದು. ಸತ್ತದೇನಂದವ ನನಗೂ ಗೊತ್ತಾಗವಲ್ದು, ನೀವು ಬಂದು ನೋಡ್ರಿ ಅಮ್ಮ. ನೋಡ್ರಿ ಹೆಂಗದ ಜಾಣತನ. ಹಾಂ, ಆನಿ ಹೊಟ್ಟಿ ಉಬ್ಬ್ಯದ, ಸೊಂಡಿ ಅಳ್ಳಾಡ್ಸವಲ್ದು, ಕಿವಿ ಅಳ್ಳಾಡ್ಸವಲ್ದು, ನೀರು ಹಾಕಿದ್ರೆ ಕುಡಿಯವಲ್ದು, ಮೇವು ಹಾಕಿದ್ರೆ ತಿನ್ನವಲ್ದು, ಕಣ್ಣು ನೆಟ್ಟಗೆ ಮಾಡ್ಯಾದ. ಸತ್ತದೇನು ನನಗೆ ಗೊತ್ತಾಗಲ್ದು, ನೀವು ಬಂದು ನೋಡ್ರಿ, ಕಡದ್ರೆ ನಿಮ್ಮ ಕುತ್ತಿಗೆ ಕಡಿಬೇಕು. ಸತ್ತಂತ ಲಕ್ಷಣ ಹೇಳ್ತಾನ, ಸತ್ತದಂತ ಹೇಳವಲ್ಲ. ಸತ್ತಂತ ಲಕ್ಷಣವನ್ನು ಹೇಳಿ ತನ್ನ ಪ್ರಾಣವನ್ನ ಉಳಿಸಿಕೊಳ್ಳಿಕ್ಕೆ ಹೆಂಡತಿ ಸಹಾಯ ಮಾಡಿದ್ರು. ನಾವು ಕೂಡ ಗುರುಗಳ ಬಲ್ಲಿ ಬರಬೇಕಾದ್ರೆ ಸತ್ತಂಗ ಬರಬೇಕು, ಸತ್ತು ಬರಬೇಡ್ರಿ. ಮತ್ತೆ ಸತ್ತಂಗ ಬರೋದು ಬೇರೆ, ಸತ್ತು ಬರೋದು ಬೇರೆ. ಸತ್ತು ಬಂದ್ರೆ ಗುರುಗಳು ಕರ್ಕೋತಾರ. ಸತ್ತಂಗ ಬರ್ಬೇಕಂದ್ರ ಏನು ಸಾಯ್ಬೇಕಂದ್ರೆ ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇವನ್ನೆಲ್ಲ ಸಾಯಿ ಹೊಡೆದು ನಾವು ಸತ್ತಂಗ ಬಂದಾಗ ಮಾತ್ರ ಗುರುವಿನ ಮುಕ್ತಿ ಆಗ್ತದೆ. ಆ ಸಿದಿಗಿ ಮೇಲೆ ಕುಂತು ಮೆರವಣಿಗೆ ಸಂಘಟನೆ ಆಗ್ಲಿಂಗ ಅಜ್ಜವ್ರು ಹೊಂಟಾರ. ಆ ಆಳ್ಮಕ್ಳು ಬಂದು ಹೇಳಿದ್ರಂತ, ವಸುಪಾಲ ಶ್ರೇಷ್ಠನ ಆಳ್ಮಕ್ಕಳು, ರಾಜ ದಿವುಟಿಗಿ ಹಿಡಿಯೋದು ನಿಮ್ಗ, ಅಲ್ಲಿ ಯಾರೋ ಒಬ್ಬ ಪಲ್ಲಕ್ಕಿ ಮೇಲೆ ಸಿದಿಗಿ ಪಲ್ಲಕ್ಕಿ ಇದ್ದಂಗ ಅದ, ದಿವುಟಿಗೆ ಹಿಡ್ಕೊಂಡು ಜೈ ಹೊಡ್ಕೊಂತ ಹೊಂಟಾರ. ಹಾ, ನಮ್ಮೂರಾಗ ನನ್ನ ನನ್ನ ಮನೆ ಮುಂದೆ ದಿವುಟಿಗೆ ಯಾರು ಹಿಡಿದ್ರು? ನನಗೆ ದಿವುಟಿಗೆ, ನಾನು ಪಲ್ಲಕ್ಕಿ, ನಾನು ಯಾರವ್ರು ಹೊಡ್ಕೊಂತ ಬಂದಂತ. ಏ ಯಾರು ನಿಂದ್ರಿಸ, ಅವರು ನಾಗಲಿಂಗ ಅಜ್ಜರು ಮೆರವಣಿಗೆ ಹೊಂಟದ ಹೋಗ್ತಾರೆ. ಹೋಗು, ಏ ನನ್ನ ಮನೆ ಮುಂದೆ ನನ್ನ ಮುಂದೆ ಯಾರು ಪಲ್ಲಕ್ಕಿ ಮೇಲೆ ನನಗಿಂತ ಎತ್ತರ ಯಾರು ಕುಂದ್ರಬಾರ್ದು. ಎತ್ತರ ಕುಂದ್ರೋದು ಏನಾದ್ರಿ ಭಾಳ ಚಂದ ಅನ್ಕೊಂಡಿರಿ ನೀವು. ಇಲ್ಲಿ ಕುಂತೀವಲ್ಲ ಅಪ್ಪವ್ರು ನಾವು, ನೀವು ಮನಸ್ಸು ಮಾಡಿದ್ರೆ ಪಟಕ್ನೆ ಎದ್ದು ಹೋಗ್ತೀರಿ, ನಮಗೆ ಹೇಳಕ್ಕೆ ಬರಂಗಿಲ್ಲ ಪುರಾಣ ಮುಗಿಯತಕ್ಕ. ಹಾಂ, ನೀವೇನು ಎಲ್ಲಿ ಬೇಕಲ್ಲಿ ಬಿಡಿಸದ್ಲಕ್ಕೆ ಹೋಗ್ತೀರಿ, ಚಾ ಕುಡ್ಲಕ್ಕೆ ಹೋಗ್ತೀರಿ, ಮಾತಾಡ್ತೀರಿ, ಹಾಂ ಎಲ್ಲರೂ ನಗುತ್ತೀರಿ, ಏನು ಬೇಕಾದ್ ಮಾಡ್ತೀರಿ. ಸ್ವತಂತ್ರ ನೀವು, ನೀವು ಸ್ವತಂತ್ರ ಧೀರ ಸಿದ್ದೇಶ್ವರ. ನಾವು ಮ್ಯಾಲೆ ಕುಂತವ್ರಿಗೆ ಜವಾಬ್ದಾರಿ ಭಾಳ ಇರ್ತದೆ. ಆದ್ರೆ ನಮ್ಗಿಂತ ನೀವೇ ದೊಡ್ಡೋರು, ಮ್ಯಾಲೆ ಕುಂತವ್ರು ದೊಡ್ಡೋರಲ್ಲ. ನಮ್ಮನ್ನು ಮ್ಯಾಲೆ ಕುಂದಿರಿಸಿ ನೀವು ತೆಳಗ್ ಕುಂತು ಸಂತೋಷ ಪಡ್ತೀರಲ್ಲ, ನೀವೇ ದೊಡ್ಡೋರು. ಗುರುಗಳನ್ನು ದೊಡ್ಡೋರು ಮಾಡೋರು ಯಾರಂದ್ರೆ ಭಕ್ತರು. ಅವ್ರನ್ನ ಮ್ಯಾಲೆ ಕುಂದ್ರಿಸಿ, ಅವ್ರಿಗೆ ಪಲ್ಯಕ್ಕೆ ಕುಂದ್ರಿಸಿ, ಮಠದಾಗ ಚಂದ ಕುಂದ್ರಲಕ್ಕಚ್ಚಿ ನೀವು ಅವ್ರನ್ನ ನೋಡಿ ಸಂತೋಷ ಪಡ್ತಿರಲ್ಲ, ಮತ್ತು ನೀವಿದ್ರೆ ನಾವಾಗ್ತೀವಲ್ಲ. ನನ್ನ ಮನೆ ಮುಂದೆ ಯಾರು ಪಲ್ಯಕ್ಕಾಗಿ ಬರಬಾರ್ದು, ನನ್ನ ಮುಂದೆ ಡ್ಯೂಟಿಗೆ ಹಿಡಿಬಾರ್ದು, ಪೈ ಪಾಲಕಿ ವಾಪಸ್. ಅವ ಸುಪಾಲ ಶ್ರೇಷ್ಠ ಹೇಳ್ದ, ಅವ್ರು ಅಂದ್ರಂತ, ಅಪ್ಪೋರೆ ನಾಗಲಿಂಗಜ್ಜನ ಸಂಗಟ ಹುಡುಗಾಟಿಗೆ ಆಡಬೇಡ್ರಿ, ಅವ್ರ ಸಂಗಟ ಹುಡುಗಾಟಿಗೆ ಮಾಡಬೇಡ್ರಿ, ಭಾಳ ಇದದ ರೀ. ಏನು ಅವ್ರ ಪಲ್ಲಕ್ಕಿ ಅಡ್ಡ ನಿಂದಿಸ್ಬೇಡ್ರಿ. ಇಲ್ಲ, ನನ್ನ ಮನೆ ಮುಂದೆ ಪಲ್ಲಕ್ಕಿಲ್ಲ, ತಗೊಂಡು ವಾಪಸ್ ಹೋಗ್ರಿ. ಡ್ಯೂಟಿಗೆ ಉರಿತಕ್ಕಂಥ ಡ್ಯೂಟಿಗೆ ಮೇಲೆ ಆಳಿ ಹೇಳಿದಂಥ ಡ್ಯೂಟಿಗೆ ಆರಸ್ ಬಡ ಬಡ ತಂದು ಒಂದು ಕೊಡ ತಂದು ಡ್ಯೂಟಿಗೆ ಮೇಲೆ ನೀರಾಕಿ ಡ್ಯೂಟಿಗೆ ಆರಿಸಿ. ವಸುಪಾಲ ಡ್ಯೂಟಿಗೆ ಆರಿಸಿದಲು, ಡ್ಯೂಟಿಗೆ ಆರಿಸಿದಪ್ಪ, ನಿನ್ನ ಹಣೆ ಬಾರ ಅಂತ ತಿಳ್ಕೊಂಡು ನಾಗಲಿಂಗಜ್ಜರು ಇದೇನು ಬರದದ ಸೆಟಿಗಮ್ಮ ಅಂತ ಏನೋ ಅಂತಾರೆ ನೋಡ್ರಿ ಈಗಿನ ಅದನ್ನು ಸೆಟಿಗಮ್ಮನ ತಾಳೆ ಅಂತ ಮಾಡ್ತಾರನ್ರಿ. ಪಟ್ಟಣದಾಗ ಏನು ಗೊತ್ತದ ಅದು, ಐದು ದಿವ್ಸಕ್ಕೆ ಏನದ ಒಂದು ಮಾಡ್ದಾಗ ಒಂದು ದೀಪ ಹಚ್ಚಿ ಅದೇನೋ ಒಂದು ಇದು ಮಾಡ್ತಾರೆ ಕೀಟ ಪದಕ, ಅದನ್ನು ಮಾಡಿ ಕೂಸಿಗೆ ತಂದು ಕಟ್ತಾರೆ. ಎಷ್ಟು ಚಂದ ಪದ್ಧತಿ ಮಾಡ್ತಾರಲ್ರಿ ಈಗಿನ. ಸೆಟ್ಟಿಗೆಮ್ಮನ ತಾಳೆ ಅಂತ ಕೀಟ ಬಂಗಾರದ ಎದ್ರ ಮಾಡಿ ಆ ದೀಪ ಹಚ್ಚಿ ನೈವೇದ್ಯ ಕೊಟ್ಟ ತಾಳೆ ಅದು ತಂದಕ್ಕೆ ಕೂಸಿನ ಕೊಳ್ಳಕ ಸೆಟ್ಟಿಗೆಮ್ಮ ಅವತ್ತು ಬರಿತಾಳಂತ. ಏನು ಮಾಡಿದ್ರು ಇದು ಏನು ಬರ್ದಿರ್ತದೆ ಇದ್ರಂಗೆ ಆಗ್ಬೇಕು. ಈ ಬೀದರದಾಗ ಒಬ್ಬ ರಾಮಚಂದ್ರಪ್ಪ ಅಂತ ಒಬ್ಬ ರಾಜಕಾರಣಿಯಾಗಿ ಹೋದ. ರಾಜಕಾರಣಿ ಏಳು ಸಲ ಎಂ ಪಿ, ಮೂರು ಸಲ ಎಮ್ ಎಲ್ ಎ, ಎರಡು ಸಲ ಜಡ್ ಪಿ ಆಗ್ಯಾರವ್ರು. ಜಿಲ್ಲಾ ಪಂಚಾಯತ್ದಾಗ ಎರಡು ಸಲ ಅಧ್ಯಕ್ಷರಾದರು, ಈ ಮೂರು ಸಲ ಎಮ್ ಎಲ್ ಎ, ಏಳು ಸಲ ಎಂ ಪಿ ಆದರು. ಅವ್ರಿಗೆ ಒಂದು ದಿವಸ ನಂಗೆ ಬರ್ಲಿಕ್ಕೆ ಬರ್ತಿಲ್ಲ ಹೆಬ್ಬಟ್ಟೆ. ಲಾಸ್ಟ್ ಎಲೆಕ್ಷನ್ದಾಗ ಡಿ ಸಿ ಮುಂದೆ ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ಹೋಗಿದ್ರಂತ. ಡಿ ಸಿ ತಗೋರಿ ಎಂ ಪಿ ಎಲೆಕ್ಷನ್ ಸಹಿ ಮಾಡ್ರಿ ಅಂದಂತ ಡಿ ಸಿ. ಏ ನಾನು ಸಹಿ ಬರಲ್ಲ, ಇದು ಕೊಡು ಇದು ಕೊಡು ಅಂದ್ರಂತ. ಅದೇನು ಪ್ಯಾಡ್, ಅದು ಪ್ಯಾಡ್ ತೊಗೊಂಡು ಹಿಂಗೆ ಒತ್ಲಕತ್ತಿದ್ರಂತ ಅವು ರಾಮಚಂದ್ರಪ್ಪ. ಅವ್ನು ಡಿ ಸಿ ಹಿಂಗೆ ನೋಡ್ಲಕತ್ತಿದ್ನಂತ. ರಾಮಚಂದ್ರಪ್ಪ ಹೇಳಿದ್ರಂತ, ಏ ಡಿ ಸಿ ಇಲ್ಲೇ ನೋಡ್ತೇಲೆ ಕಿಲ್ಲಿ ನೋಡಂದ್ರಂತ.
ಕಿಲ್ಲಿ ನೋಡಂದ್ರಂತ, ಏಳು ಸಲ ಎಂ ಪಿ ಆಗೀನಿ, ಇಲ್ಲಿ ಏನು ಬರೆದಿರ್ತದ ಅದೇ ಆಗ್ತದೆ. ಇವ್ರು ಇದೇ ಆಗಬೇಕಂತ ಶೆಟಗಮ್ಮ ಏನು ಬರಿತಾಳ, ಮರುಳ ಮಹಂತ ಸ್ವಾಮಿಗಳು ಸಗರ ಒಕ್ಕಲಿಗೇರಿ ಮಠಕ್ಕೆ ಆಗ್ಬೇಕಂತ ಶೆಟಗಮ್ಮ ಬರೆದು ಕಳಿಸ್ಯಾಳ, ಆಗ್ಯಾರ. ಇವ್ರು ಇಂಥ ಧರ್ಮ ಕಾರ್ಯ ಮಾಡ್ಬೇಕಂತ ಬರೆದು ಕಳಿಸ್ಯಾಳ, ಮಾಡ್ಲಕತ್ಯಾರ. ತೇರ್ ಮಾಡ್ಬೇಕಂತ ಬರೆದು ಕಳಿಸ್ಯಾಳ, ಮಾಡ್ಲಕತ್ಯಾರ. ನೀವು ಎಳಿಬೇಕಂತ ನಿಮಗೆ ಬರೆದು ಕಳಿಸ್ಯಾರ, ನೀವು ಎಳಿತೀರಿ ನಾಳೆ ಹತ್ತನೇ ತಾರೀಕು. ನಿನ್ನ ಹಣೆ ಬಾರ ಹಿಂಗದ, ನಾ ಏನು ಮಾಡ್ಲೋ ವಸುಪಾಲ ಶ್ರೇಷ್ಠ ಅಂತ ತಿಳ್ಕೊಂಡು ಆ ಬಂದಂಥ ಪಲ್ಲಕ್ಕಿ ತಗೊಂಡು ವಾಪಸ್ ಹೋದ್ರಂತ, ಡ್ಯೂಟಿಗೆ ಆರಿಸಿದ್ರಂತ. ಅವತ್ತು ದಾ ರಾತ್ರಿ ಆ ವಸುಪಾಲ ಶ್ರೇಷ್ಠಗ ಮೂರು ಜನ ಗಂಡು ಮಕ್ಕಳು, ಮೂರು ಜನ ಗಂಡು ಮಕ್ಕಳದಾಗ ರಾತ್ರಿ ಒಬ್ಬ ಮಗ ಸಾಯ್ತಾನ. ಡ್ಯೂಟಿಗೆ ಆರ್ಯದ ಮಗ ಸಾಯ್ತಾನ. ಮರುದಿವ್ಸ ಎಲ್ಲ ದುಃಖ ಆಗ್ತದ, ತಂದೆ ತಾಯಿ ಅಳ್ತಿರ್ತಾರ, ಬಂಧು ಬಳಗ ಎಲ್ಲ ಬಂದ ಇದು ಏನಂತಾರದು ವಿಮಾನ, ವಿಮಾನ ಅಂತಾರ ಅದು ಹೆಣ ಒಯ್ಯೋದು, ಅದನ್ನೆಲ್ಲ ಬಿಗಿಲೆ ಕತ್ತಿದ್ರಂತ, ಕಟ್ಟಿಗೆ ತೊಗೊಂಡು ಎಲ್ಲ ಅದು ಮಾಯಿನ ತಳಲು ಬಾಳೆ ಕಂಬ ಎಲ್ಲ ಕಟ್ಟಿ ಬಿಗಿಲೆ ಕತ್ತಿದ್ರಂತ, ಎಲ್ಲ ಬಟ್ಟೆ ಗಿಟ್ಟಿ ಕಟ್ಟಿ ಸೀರೆ ಕಟ್ಟಿ. ಅವಾಗ ನಾಗಲಿಂಗಜ್ಜ ಬಂದಂತ, ಏನಾಗಿದೆ ಈ ಮನ್ಯಾಗ? ಏನು ಸಾವ್ಕಾರನ ಮಗ ರಾತ್ರಿ ಒಮ್ಮೆ ನಮಗೆ ಏನಾಯ್ತು ಗೊತ್ತಿಲ್ಲ, ಸತ್ತಾನ. ಮತ್ತು ಇದೇನ ಕಟ್ಟಕತ್ತೀರಂದಂತ, ಏನ ಕಟ್ಟಕ್ ಇದು ಮತ್ತು ಹೆಣ ಒಯ್ಲಕ್ಕೆ ವಿಮಾನ, ಹೌದಾ? ಹಿಂಗೆ ನೋಡಿದಂತ ವಿಮಾನ ಸ್ವಲ್ಪ ಆ್ಯಶ್ ಆಗ್ಯದ, ಸೀದಾ ಮಾಡ್ರಿ ಅನ್ನಂತ. ವಿಮಾನ ಯಾಶ್ ಆಗ್ಯದ, ಸ್ವಲ್ಪ ಸೀದಾ ಮಾಡ್ರಿ, ಅದು ನಡ್ಬೇಕಿನ ಪಟ್ಟಿ ಸ್ವಲ್ಪ ಕರೆಕ್ಟ್ ಹೊಡಿರಿ, ಆಮೇಲೆ ಹೂವು ಅದೆಲ್ಲ ಕರೆಕ್ಟ್ ಮಾಡ್ರಿ ಅಂತ. ಚಂದ ಇರ್ಬೇಕು ಶಿವ, ಅದು ಲಾಸ್ಟ್ ಪಲ್ಲಕ್ಕಿ ಚಂದ ಕಟ್ಟಬೇಕು, ಚಂದ ಬಿಗಿಬೇಕು. ಅವ್ರಂದ್ರಂತ, ಏ ಅದು ಹೆಣ ಒಯ್ಯೋದು, ಒಯ್ದು ಒಕ್ಕಟದದು, ಚಂದ ಮಾಡ್ಲಕ್ಕದೇನು, ನಾನು ಶೃಂಗಾರ ಮಾಡ್ಲಕ್ಕದೇನು, ಅದ್ರಾಗೆ ಮೆರೆದ ಅದನ್ನು ಹೋಗಕ್ಕೆ ನೋಡಪ್ಪ, ಹೇಳೋದು ನನ್ನ ಧರ್ಮದ ಹೇಳ್ತೀನಿ, ಚಂದ ಕಟ್ರಿ, ಹ್ಞೂ ಎಲ್ಲ ಕಟ್ತಿತ್ತು ನೋಡು. ನಾ ಹೀಗೆ ಹೇಳ್ತೀನಿ, ನಾ ಹೀಗೆ ಹೇಳ್ತೀನಿ, ನಾಳೆಗೆ ಚಂದ ಕಟ್ಟಬೇಕಂದಂತ. ಇವತ್ತು ಹೆಂಗನೇ ಇರಲಿ, ನಾಳೆಗೆ ಮಾತ್ರ ಚಂದ ಕಟ್ಟಬೇಕು, ಹ್ಞೂ ಎಲ್ಲ ಕಟ್ತೀವಿ ಹೋಗೋಣ. ಗೊತ್ತಾಗಲಿಲ್ಲ ಅವಕ್ಕೆ. ಒಯ್ದು ಮಣ್ಣು ಮಾಡಿ ಬರ್ತಾರ, ರಾತ್ರಿ ಎರಡನೇ ಮಗ ಸಾಯ್ತಾನ. ಮತ್ತದು ವಿಮಾನ ಕಟ್ತಿರ್ತಾರ. ನಾಗಲಿಂಗ ಅಂದಂತ, ಏನೋ ನಿನ್ನೆನೇ ಹೇಳಿನಿ ಚಂದ ಕಟ್ಟಂತ, ಮತ್ತೆ ಹಂಗೆ ಕಟ್ರಿ, ನಾಳೆಗೂ ಚಲೋ ಕಟ್ಬೇಕಂದಂತ. ಮೂರು ದಿವ್ಸ ಹಿಂಗೆ ಆಯ್ತು. ನಾಳೆಗೆ ಚಲೋ ಬಿಗಿರಿ, ನಾಳೆಗೆ ಚಲೋ ಬಿದ್ರೆ ಮತ್ತೊಂದು ಸಾಯ್ತಂತ. ಈ ಪವಾಡವನ್ನು ಮಾಡಿ ಮೂರು ಜನ ಮಕ್ಕಳು ಹೋದ ಮೇಲೆ ಗೊತ್ತಾಯ್ತಂತ, ಸ್ವಾಮಿ ಮನೆ ಮುಂದೆ ಬಂದಂತ ಮಹಾತ್ಮನ ಡ್ಯೂಟಿಗೆ ಆರಿಸಿರಿ, ನಿಮ್ಮ ಮನೆಯ ನಂದಾದೀಪದಿಂದಿರ್ತಕ್ಕಂಥ ಮೂರು ಮಕ್ಕಳು ಹೋದವು.
ಅದಕ್ಕೆ ಮಾಡಿದ್ದುಣ್ಣು ಮಾರಾಯ ಚೆಂಡು ನಾವು ಗಾಡಿಗೆ ಹೊಡೆದ್ರೆ ಅದ್ರ ಚೆಂಡಿನ ಏಟು ವಾಪಸ್ ನಮಗೆ ಬರ್ತದ ಹೊರತು ಏನಿಲ್ಲ. ನಾವೇನು ಮಾಡ್ತೀವಿ ಅದೇ. ಅದಕ್ಕೆ ತೋಡಿರ್ದ ಬಾವಿಗೆ ಕೂಡಿರ್ದ ಜಲಸಾಕ್ಷಿ, ತೋಡಿರ್ದ ಬಾವಿಗೆ ಕೂಡಿರ್ದ ಜಲಸಾಕ್ಷಿ, ಮಾಡಿದ್ದಕ್ಕೆಲ್ಲ ಮನಸಾಕ್ಷಿ. ಬಾವಿ ತೋಡ್ಯಾರ ಇಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ ಅಂದ್ರೆ ಒಳಗಿರ್ತಕ್ಕಂಥ ನೀರು ಸಾಕ್ಷಿ. ನಾವು ಏನು ಮಾಡ್ತೀವಿ ಅನ್ನೋದಕ್ಕೆ ಒಳಗಿರ್ತಕ್ಕಂಥ ಕರಿಬಸವನೇ ಸಾಕ್ಷಿ. ಎಲ್ಲಿ ಹುಡುಕಾಡಿದ್ರು ಭಗವಂತ ಸಿಗಲಿಲ್ಲ, ಕಳ್ಕೊಂಡಿದ್ದ. ಕಳ್ಕೊಂಡು ಹುಡುಕ್ ಹುಡುಕಾಡ್ತಕ್ಕಂಥವ್ರು ನಾವು ಪಾಪಿಗಳು, ಅದಕ್ಕೆ ಪ್ರಾಯಶ್ಚಿತ್ತ ಅಂತಾರೆ. ಅಲ್ಲಿಂದ ನಾಗಲಿಂಗಜ್ಜ ಆ ಮನೆತನಕ್ಕಾಗಿರ್ತಕ್ಕಂಥ ಶಾಪ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಪರಿಹಾರ ಆಗ್ತಂತಕ್ಕಂಥ ಮಾತನ್ನು ಹೇಳಿ ನಾಗಲಿಂಗಜ್ಜವ್ರು ಎಲ್ಲಿಗೆ ಬಂದರು ಅಂದ್ರೆ ನವಲಗುಂದ ಮೌನೇಶ್ವರನ ಗುಡಿಗೆ ಬರ್ತಾರೆ.